ವಿದ್ಯಾರ್ಥಿ ಜೀವನದಲ್ಲಿ ಆಟ ಪಾಠದ ಜೊತೆಗೆ ತುಂಟಾಟ ಮಾಡಿದವರೆಲ್ಲರೂ 30 ವರ್ಷಗಳ ಬಳಿಕ ಒಂದೆಡೆ ಖುಷಿಯಿಂದ ಸೇರಿಕೊಂಡು ಗುರುಗಳಿಗೆ ನಮಸ್ಕರಿಸಿ ಸ್ನೇಹ ಸಮ್ಮಿಲನ ಜೊತೆಗೆ ಗುರುವಂದನೆ ಸಲ್ಲಿಸಲಾಯಿತು. ಪಾಂಡವಪುರ ಪಟ್ಟಣದ ಗಾಯತ್ರಿ ಮಂದಿರದಲ್ಲಿ ಪಾಂಡವಪುರ ಸರ್ಕಾರಿ ಪ್ರೌಢಶಾಲೆಯ 1994-95ನೇ ಸಾಲಿನ SSLC ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕುಟುಂಬ ಸಮೇತರಾಗಿ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ವಿದ್ಯಾರ್ಥಿ ಸಮೂಹಕ್ಕೆ ಪಾಠ ಹೇಳಿಕೊಟ್ಟ ಶಿಕ್ಷಕರಾದ ಸುವರ್ಣಾದೇವಿ, ಸಣ್ಣ ಮರಿಗೌಡ, ಚಿಕ್ಕಪುಟ್ಟೇಗೌಡ, ಸುಮಿತ್ರಾ, ಚಂದ್ರಪ್ರಭಾ, ಲಿಂಗರಾಜು, ಜೈಪಾಲ್, ಶ್ರೀನಿವಾಸ್, ಹರೀಶ್, ಬಾಲಚಂದ್ರ ಅವರಿಗೆ ಆತ್ಮೀಯವಾಗಿ ಅಭಿನಂದಿಸಿ ಗುರುವಂದನೆ ಸಲ್ಲಿಸಲಾಯಿತು. ಎಲ್ಲ ವಿದ್ಯಾರ್ಥಿಗಳು ಕುಟುಂಬ ಸಮೇತ ಪರಸ್ಪರ ಪರಿಚಯ ಮಾಡಿಕೊಂಡು ಪತಿ, ಪತ್ನಿ ಹಾಗೂ ಮಕ್ಕಳ ಪರಿಚಯಿಸಿ ಕೆಲಸ, ತಮ್ಮ ಉದ್ಯಮದ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡರು. ಕಾರ್ಯಕ್ರಮದ ನೇತೃತ್ವವನ್ನು ವಿದ್ಯಾರ್ಥಿಗಳಾದ ಭರತ್, ಗುರು, ಮಲ್ಲೇಶ್, ಮಹೇಶ್, ಸುನೀಲ್, ರವಿಕುಮಾರ್, ಭೋಜರಾಜು ಸೇರಿದಂತೆ ಹಲವರು ವಹಿಸಿದ್ದರು.